ಸೋಮಶೇಖರ್ ಆಗಲಿ ಹೆಬ್ಬಾರ್ ಆಗಲಿ ಯಾವ ಮೀಟಿಂಗು ಅವ್ರು ಬಂದಿರಲಿಲ್ಲ. ಊಟ ನಾನು ಸಪ್ರೇಟಾಗಿ ಊಟ ಕರೆದಿದ್ದೆ, ಒಂದು ಬೇರೆ ಪಾರ್ಟಿಯವ್ರಿಗೂ ಕೆಲವ್ರು ಕರೆದಿದ್ದೆ. ಅವರು ವಿಶ್ವನಾಥ್ ಒಂದು 10 ಜನ ಎಲ್ಲ ಒಂದು 10 ಜನ ಬಂದಿದ್ರು.
ಬೇರೆ ಪಕ್ಷ ಶಾಸಕರು
ಹೌದ್ರಿ, ಒಂದು 10 ಜನ ಬಂದಿದ್ರು.
ಶಾಸನ ಸಭೆಗೆ ಬಂದಿರಲಿಲ್ಲ.
ಅವ್ರು ಯಾಕೆ ಶಾಸಕಾಂಗ ಸಭೆ? ಅವ್ರು ನಮ್ಮ ಪಕ್ಷದ ಶಾಸಕರು ಅಲ್ಲ, ಶಾಸಕಾಂಗ ಸಭೆಗೂ ಬಂದಿರಲಿಲ್ಲ ಅವರು. ಊಟಕ್ಕೆ ಮಾತ್ರ ಬಂದಿದ್ರು.
ಸರ್, ಒಳಗಡೆಗೆ ನಿಮ್ಮ ಪ್ರಕರಣ ಸಿಬಿಐ ಆ ವಿಚಾರ ಪ್ರಸ್ತಾಪ ಮಾಡಕ್ಕೆ ಬಿಜೆಪಿ.
ಮಾಡಿ ಯಾರು ಬೇಡ ಅಂತ ಹೇಳಿದವರು.
ಓಯಾಸಿಸ್ ಫರ್ಟಿಲಿಟಿ 1 ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ. ಅಪಾಯಿಂಟ್ಮೆಂಟ್ಗಾಗಿ ಈಗಲೇ ಕರೆ ಮಾಡಿ 7825893605.
ಸೋಮಶೇಖರ್ ಆಗಲಿ ಹೆಬ್ಬಾರ್ ಆಗಲಿ ಯಾವ ಮೀಟಿಂಗು ಅವ್ರು ಬಂದಿರಲಿಲ್ಲ. ಊಟ ನಾನು ಸಪ್ರೇಟಾಗಿ ಊಟ ಕರೆದಿದ್ದೆ, ಒಂದು ಬೇರೆ ಪಾರ್ಟಿಯವ್ರಿಗೂ ಕೆಲವ್ರು ಕರೆದಿದ್ದೆ. ಅವರು ವಿಶ್ವನಾಥ್ ಒಂದು 10 ಜನ ಎಲ್ಲ ಒಂದು 10 ಜನ ಬಂದಿದ್ರು.
ಬೇರೆ ಪಕ್ಷ ಶಾಸಕರು
ಹೌದ್ರಿ, ಒಂದು 10 ಜನ ಬಂದಿದ್ರು.
ಶಾಸನ ಸಭೆಗೆ ಬಂದಿರಲಿಲ್ಲ.
ಅವ್ರು ಯಾಕೆ ಶಾಸಕಾಂಗ ಸಭೆ? ಅವ್ರು ನಮ್ಮ ಪಕ್ಷದ ಶಾಸಕರು ಅಲ್ಲ, ಶಾಸಕಾಂಗ ಸಭೆಗೂ ಬಂದಿರಲಿಲ್ಲ ಅವರು. ಊಟಕ್ಕೆ ಮಾತ್ರ ಬಂದಿದ್ರು.
ಸರ್, ಒಳಗಡೆಗೆ ನಿಮ್ಮ ಪ್ರಕರಣ ಸಿಬಿಐ ಆ ವಿಚಾರ ಪ್ರಸ್ತಾಪ ಮಾಡಕ್ಕೆ ಬಿಜೆಪಿ.
ಮಾಡಿ ಯಾರು ಬೇಡ ಅಂತ ಹೇಳಿದವರು. ಮೆಂಬರ್ ಮಾಡಿದ್ದಾರೆ, ಕಾನೂನು ಇದೆ, ಪ್ರಸ್ತಾವನೆ ಮಾಡಲಿ, ಅವ್ರಿಗೆ ಶುಭವಾಗಲಿ.